Hi everyone, myself Aruna, Assistant Professor, Department of Economics. ಇವತ್ತು KSET2025ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಮೈಕ್ರೋ ಎಕನಾಮಿಕ್ಸಲ್ಲಿ ಪ್ರತಿಫಲಗಳ ಪ್ರಮಾಣದ ನಿಯಮ, law of returns to scale ಅಂತ ಹೇಳಿ ಕ್ಲಾಸನ್ನು ಮಾಡ್ತಾ ಇದ್ದೀನಿ. ಸೊ ಈ ಸಿದ್ಧಾಂತ ಅಂತ ಬಂದಾಗ ಹಿಂದಿನ ಸಿದ್ಧಾಂತಗಳೆಲ್ಲವೂ ಕೂಡ ಅಲ್ಪಾವಧಿಗೆ ಸಂಬಂಧಪಟ್ಟಂಥ ಒಂದು ಸಿದ್ಧಾಂತಗಳಾದವು. ಈ ಸಿದ್ಧಾಂತದ ವಿಶೇಷತೆ ಏನಂತ ಅಂದರೆ ಇದು ದೀರ್ಘಾವಧಿಗೆ ಸಂಬಂಧಪಟ್ಟಂತಹ ಒಂದು ಸಿದ್ಧಾಂತವಾಗಿದೆ. ದೀರ್ಘಾವಧಿ ಅಂತಂದರೆ ಇಲ್ಲಿ ಯಾವುದೇ ರೀತಿಯಾದಂಥ ಬದಲಾಗುವ ಸ್ಥಿರ ಉತ್ಪಾದನಾಂಗಗಳು ಇರೋದಿಲ್ಲ, ಎಲ್ಲವೂ ಕೂಡ ಬದಲಾಗುವ ಉತ್ಪಾದನಾಂಗಗಳೇ ಇರುತ್ತೆ. ಯಾಕೆ ಅಂತಂದರೆ ಇರುವಂಥ ಅವಧಿ ದೀರ್ಘಾವಧಿಯಾಗಿರೋದ್ರಿಂದ ನಾವು ಹೊಸದಾಗಿ ಕಟ್ಟಡಗಳನ್ನು ಕಟ್ಬೋದು, ಹೊಸದಾಗಿ ಯಂತ್ರೋಪಕರಣಗಳ ಇನ್ಸ್ಟಾಲೇಷನ್ ಮಾಡ್ಬೋದು. ಸೊ ಹಾಗಾಗಿ ತುಂಬ ಟೈಮ್ ಇರೋದ್ರಿಂದ ಇಲ್ಲಿ ಸ್ಥಿರ ಉತ್ಪಾದನಾಂಗಗಳು ಅಂತೇಳಿ ಯಾವುದೂ ಇರೋದಿಲ್ಲ, ಎಲ್ಲವೂ ಕೂಡ ಬದಲಾಗುವ ಉತ್ಪಾದನಾಂಗಗಳೇ ಇರುತ್ತೆ. ಈ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಯಾರು ಇದನ್ನು ಹೇಳಿದ್ರು ಅನ್ನೋದಕ್ಕಿಂತ ತುಂಬ ಜನ ಇದನ್ನು ತಮ್ಮ ಹೇಳಿಕೆಗಳ ಮೂಲಕ ಹೇಳ್ತಾರೆ. ಆದರೆ ಜಾಸ್ತಿ ಈ ಸಿದ್ಧಾಂತದೊಂದಿಗೆ ಹೊಂದಿಕೆಯಾಗಿರುವಂಥ ಹೆಸರುಗಳು ಅಂತಂದರೆ ಕಟ್ಸೋ ಯಾನಿಸ್ ಮತ್ತು ಲಬಾಫಿಸ್ಕಿ ಅಂತ ಹೇಳಿ ಇವರು ಜಾಸ್ತಿ ಒಂದು ಸಿದ್ಧಾಂತವನ್ನು ಹೇಳಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಸೊ ಇಲ್ಲಿ ಇದೊಂದು ದೀರ್ಘಾವಧಿಯ ಸಿದ್ಧಾಂತ. ಎಲ್ಲ ಉತ್ಪಾದನಾಂಗಗಳ ಬಳಕೆಯ ಪ್ರಮಾಣವನ್ನು ಏಕಕಾಲದಲ್ಲಿ ಒಂದೇ ಅನುಪಾತದಲ್ಲಿ ಹೆಚ್ಚುಗೊಳಿಸಿದಾಗ ಉತ್ಪಾದನೆಯ ಮೇಲಾಗುವ ಪರಿಣಾಮವನ್ನು ತಿಳಿಸುತ್ತದೆ. ಅಂದರೆ ಇಲ್ಲಿ ಎಲ್ಲ ಉತ್ಪಾದನಾಂಗಗಳನ್ನು ಕೂಡ ಬದಲಾಯಿಸುವಂಥ ಒಂದು ಗುಣವನ್ನು ಹೊಂದಿರುತ್ತೆ. ಉದಾಹರಣೆಗೆ ಭೂಮಿ, ಶ್ರಮ, ಬಂಡವಾಳ ಇವೆಲ್ಲವೂ ಕೂಡ ಏನಾಗ್ತಾ ಇರುತ್ತೆ, ಬದಲಾಯಿಸುವಂತಹ ಉತ್ಪಾದನಾಂಗಗಳು. ಉದಾಹರಣೆಗೆ ನಾನು ಶ್ರಮ ಮತ್ತು ಬಂಡವಾಳವನ್ನು ನಾನು ತಗೊಂತಾ ಇದ್ದೀನಿ. ಶ್ರಮ ಮತ್ತು ಬಂಡವಾಳವನ್ನು ನಾನು ಹೆಚ್ಚಿಸುತ್ತಾ ಹೋದಂತೆಲ್ಲ, ಹಿಂದಿನ ಸಿದ್ಧಾಂತಗಳಲ್ಲಿ ಕೇವಲ ಒಂದು ಉತ್ಪಾದನಾಂಗವನ್ನು ನಾವು ಬದಲಾಯಿಸ್ತಾ ಇದ್ವಿ. ಬಟ್ ಇಲ್ಲೇನಾಗ್ತದೆ, ಎರಡು ಉತ್ಪಾದನಾಂಗ ಅಥವಾ ಮೂರು ಉತ್ಪಾದನಾಂಗ ತಗೋಬೋದು. ಎರಡು ಉತ್ಪಾದನಾಂಗಗಳನ್ನು ಹೆಚ್ಚಿಸುತ್ತಾ ಹೋದಂತೆಲ್ಲ ಅಥವಾ ಕಡಿಮೆ ಮಾಡೋದಂತೆಲ್ಲ ಉತ್ಪಾದನೆಯ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅಂತೇಳಿ ಹೇಳುವಂಥದ್ದು ಈ ಸಿದ್ಧಾಂತ. ಉದಾಹರಣೆಗೆ ನಾನು ಶ್ರಮ ಮತ್ತು ಬಂಡವಾಳವನ್ನು ತಗೊಳ್ತಾ ಇದ್ದೀನಿ ಉತ್ಪಾದನಾಂಗಗಳಾಗಿ. ತಗೊಂಡಾಗ ಫಸ್ಟಿಗೆ ನಾನೇನು ಮಾಡ್ತೀನಿ, ಒಂದೇ ಸಮ ಪ್ರಮಾಣದಲ್ಲಿ ಹೆಚ್ಚು ಮಾಡ್ತೀನಿ. ಒಂದು ಶ್ರಮ, ಒಂದು ಯೂನಿಟ್ ಬಂಡವಾಳ ಅಂತಂದರೆ ನನಗೆ 100ರಷ್ಟು ಒಂದು ಉತ್ಪನ್ನ ಅನ್ನೋದು ಸಿಗುತ್ತೆ ಅಂತಂದರೆ, ನೆಕ್ಸ್ಟು ಮತ್ತೆ ಇನ್ನೊಂದು ಶ್ರಮ, ಇನ್ನೊಂದು ಬಂಡವಾಳವನ್ನು ನೆಕ್ಸ್ಟ್ ಮಾಡಿದಾಗ ನನಗೆ ಎಷ್ಟು ಉತ್ಪನ್ನ ಸಿಗುತ್ತೆ. ಮೊದಲನೇದು ಏನಾಗುತ್ತೆ ಅಂತಂದರೆ ನಾವು ಹಾಕಿರೋ ಇನ್ವೆಸ್ಟ್ಮೆಂಟ್ಗಿಂತಲೂ ಜಾಸ್ತಿ ಉತ್ಪನ್ನ ಅನ್ನೋದು ಸಿಗುತ್ತೆ. ಅದಾದ್ಮೇಲೆ ಉತ್ಪನ್ನ ಅನ್ನೋದು ಸ್ಥಿರವಾಗುತ್ತೆ, ಅದಾದ್ಮೇಲೆ ಇಳಿಮುಖವಾಗುತ್ತೆ. ಇದು ಮೂರು ಹಂತದ ಸಿದ್ಧಾಂತ ಅಂತೇಳಿ ಹೇಳ್ಬೋದು. ಸೊ ಮೊದಲಿಗೆ ನಾನು ಶ್ರಮ ಮತ್ತು ಬಂಡವಾಳವನ್ನು ಹೆಚ್ಚಿಸುತ್ತಾ ಹೋದಂತೆಲ್ಲ ನಾನು ಹಾಕಿರುವ ಶ್ರಮ ಮತ್ತು ಬಂಡವಾಳದ ಪ್ರಮಾಣಕ್ಕಿಂತಲೂ ಹೆಚ್ಚಿನ ಪ್ರಮಾಣದ ಉತ್ಪನ್ನ ಅನ್ನೋದು ಸಿಗುತ್ತೆ. ಅದನ್ನು ನಾವು ಆ ಹಂತವನ್ನು ಏನಂತ ಕರಿತೀವಿ ಅಂತಂದ್ರೆ ಇನ್ಕ್ರೀಸಿಂಗ್ ರಿಟರ್ನ್ ಟು ಸ್ಕೇಲ್, ಏರಿಕೆ ಪ್ರತಿಫಲ ನಿಯಮ ಅಥವಾ IRTCTS ಅಂತ ಹೇಳಿ ಕರಿತೀವಿ. ಆ ಒಂದು ಅವಧಿಯಲ್ಲಿ ಏನಾಗುತ್ತೆ, ನಾವು ಹಾಕಿರುವಂಥ ಶ್ರಮ ಮತ್ತು ಬಂಡವಾಳಕ್ಕಿಂತಲೂ ದುಪ್ಪಟ್ಟು ಅಥವಾ ಹೆಚ್ಚಿಗೆ ಪ್ರಮಾಣದ ಉತ್ಪನ್ನ ಅನ್ನೋದು ಸಿಗುತ್ತೆ. ನಂತರದಲ್ಲಿ ಕಾನ್ಸ್ಟಂಟ್ ರಿಟರ್ನ್ ಟು ಸ್ಕೇಲ್, ಉತ್ಪನ್ನ ಏನಾಗುತ್ತೆ ಅಂತಂದ್ರೆ ಸ್ಥಿರವಾಗುತ್ತೆ. ನಾನೀಗ ಎಷ್ಟು ಉತ್ಪನ್ನವನ್ನ, ಎಷ್ಟು 100% ಶ್ರಮ ಮತ್ತು ಬಂಡವಾಳವನ್ನು ಹಾಕಿದ್ರೆ ಅಷ್ಟೇ ಪ್ರಮಾಣದ ಉತ್ಪನ್ನ ಸಿಗುತ್ತೆ, 100 ಅಷ್ಟೇ ನನಗೆ ಉತ್ಪನ್ನ ಅನ್ನೋದು ಸಿಗುತ್ತೆ. ಈ ಅವಧಿಯಲ್ಲಿ ಕಾನ್ಸ್ಟೆಂಟ್ ಸಮವಾಗಿರುತ್ತೆ.
ಇದು ನಾವೆಂತ ಕರಿತೀವಿ? ಸ್ಥಿರ ಪ್ರತಿಫಲ ನಿಯಮ ಅಂತ ಹೇಳಿ ಕರಿತೀವಿ. Next decreasing returns to scale, DRTS, ಇಳಿಮುಖ ಪ್ರತಿಫಲ ನಿಯಮ. ನಾವು ಹೆಚ್ಚಿಸುವಂತಹ ಬಂಡವಾಳ ಶ್ರಮದ ಪ್ರಮಾಣಕ್ಕಿಂತಲೂ ಕೊಡುವಂತಹ ಉತ್ಪನ್ನ ಪ್ರಮಾಣ ಏನಾಗಿರುತ್ತೆ? ಕಡಿಮೆ ಆಗಿರುತ್ತೆ. ಇದನ್ನು ನಾವೇನಂತ ಕರಿತೀವಿ? ಇಳಿಮುಖ ಪ್ರತಿಫಲ ನಿಯಮ ಅಂತ ಹೇಳಿ ಕರಿತೀವಿ. ಸೊ ಈ ಮೂರು ಹಂತದಲ್ಲಿ ನಮ್ಮ ಒಂದು ಉತ್ಪಾದನಾಂಗಗಳು ಯಾವ ರೀತಿ ವರ್ತಿಸ್ತಾ ಇದ್ದಾವೆ, ಉತ್ಪನ್ನ ಯಾವ ರೀತಿ ವರ್ತಿಸ್ತಾ ಇದೆ ಅಂತ ಹೇಳಿ ಈ ಸಿದ್ಧಾಂತ ಅನ್ನೋದು ಹೇಳುತ್ತೆ. ಎಲ್ಲದಕ್ಕೂ ಮುಗಿಲಾಗಿ ಏನಂದ್ರೆ ಈ ಸಿದ್ಧಾಂತ ಅನ್ನೋದು ಉತ್ಪಾದನಾಂಗಗಳು ಮತ್ತು ಉತ್ಪನ್ನ ಅನ್ನೋದು ದೀರ್ಘಾವಧಿಯಲ್ಲಿ ಹೇಗೆ ಹೊಂದಾಣಿಕೆ ಮಾಡ್ಕೊಳ್ಪಡ್ತವೆ, ಹೇಗೆ ಬದಲಾಗುತ್ತವೆ ಅಂತ ಹೇಳೋದೇ ಈ ಸಿದ್ಧಾಂತ. ಈ ಸಿದ್ಧಾಂತವನ್ನ ಹೇಳೋದಕ್ಕೆ ಕೆಲವೊಂದು ಕಲ್ಪನೆಗಳನ್ನ ಮಾಡ್ಕೊಂಡಿದ್ದಾರೆ. The first one, ಎಲ್ಲಾ ಉತ್ಪಾದನಾಂಗಗಳು ಬದಲಾಯಿಸುವ ಗುಣವನ್ನು ಹೊಂದಿದೆ ಸಂಘಟನೆಯನ್ನು ಹೊರತುಪಡಿಸಿ. ಇದೊಂದು ದೀರ್ಘಾವಧಿಯ ಸಿದ್ಧಾಂತವಾಗಿರೋದ್ರಿಂದ ಇಲ್ಲಿ ಭೂಮಿ, ಶ್ರಮ, ಬಂಡವಾಳವನ್ನ ನಾವು ಬದಲಾಯಿಸಬಹುದು, ಹೆಚ್ಚು ಮಾಡ್ಬೋದು ಅಥವಾ ಕಡಿಮೆನೂ ಮಾಡ್ಬೋದು. ಆದರೆ ಸಂಘಟನೆ ಅನ್ನೋದು ಕಾನ್ಸ್ಟೆಂಟ್ ಇರುತ್ತೆ, ಸಂಘಟನಾಕಾರ ಕಾನ್ಸ್ಟೆಂಟ್ ಇರ್ತಾನೆ, ಮಿಕ್ಕಿದೆಲ್ಲವೂ ಕೂಡ ಬದಲಾಯಿಸುವಂಥ ಗುಣವನ್ನು ಹೊಂದಿದೆ ಅನ್ನೋ ಒಂದು ಫಸ್ಟ್ ಕಲ್ಪನೆಯನ್ನ ಮಾಡ್ಕೊಂಡಿದ್ದಾರೆ. ಸೆಕೆಂಡ್ ಒನ್, ತಂತ್ರಜ್ಞಾನ ಸ್ಥಿರವಾಗಿರುತ್ತೆ. ಥ್ರೂಔಟ್ ಸಿದ್ಧಾಂತ ಅಪ್ಲಿಕೇಬಲ್ ಆಗಬೇಕು ಅಂತಂದ್ರೆ ಪ್ರಸ್ತುತ ಏನು ಒಂದು ತಂತ್ರಜ್ಞಾನವನ್ನು ಬಳಸ್ತಾ ಇದ್ದೀವೋ ದೀರ್ಘಾವಧಿಯಲ್ಲೂ ಕೂಡ ಅದೇ ತಂತ್ರಜ್ಞಾನವನ್ನ ಬಳಸಬೇಕು ಅನ್ನೋ ಒಂದು ಕಲ್ಪನೆಯನ್ನ ಮಾಡ್ಕೊಂಡಿದ್ದಾರೆ. ತಂತ್ರಜ್ಞಾನದಲ್ಲಿ ಬದಲಾವಣೆ ಆಗಬಾರ್ದು. ನೆಕ್ಸ್ಟ್, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಸ್ತಿತ್ವದಲ್ಲಿರುತ್ತೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತಂದ್ರೆ ಒಂದು ಮಾರುಕಟ್ಟೆಗೆ ಹೊಸ ಉದ್ಯಮಗಳ ಪ್ರವೇಶಕ್ಕೆ ಮತ್ತು ಹೋಗೋದಕ್ಕೆ ಯಾವುದೇ ನಿರ್ಬಂಧಗಳಿರೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಸ್ವಚ್ಛಂದವಾಗಿ ಪೈಪೋಟಿ ಮಾಡುವಂತಹ ಒಂದು ಅವಕಾಶ ಅನ್ನೋದು ಇರುತ್ತೆ. ನೆಕ್ಸ್ಟ್ ಒನ್, ಉತ್ಪಾದನೆಯನ್ನು ಪ್ರಮಾಣದ ಮೂಲಕ ಅಳೆಯಲಾಗುತ್ತೆ. ಏನು ಉತ್ಪಾದನೆ, ನಾವು ಇವಾಗ ಉತ್ಪಾದನೆಗಳನ್ನು ಏನು ಹೆಚ್ಚು ಮಾಡ್ತೀವಿ ಅದಕ್ಕೆ ತಕ್ಕಂತೆ ಉತ್ಪಾದನೆ ಬರುತ್ತಲ್ವಾ, ಆ ಉತ್ಪಾದನೆ ಅನ್ನೋದು ಹೇಗೆ ಅಳಿತೀವಿ, ಉತ್ಪನ್ನ ಹೆಚ್ಚಾಗಿದೆ ಅಥವಾ ಕಡಿಮೆ ಆಗಿದೆ ಅನ್ನೋದು ಪ್ರಮಾಣ, ಎಷ್ಟು ಪ್ರಮಾಣದಲ್ಲಿ 100ರಷ್ಟು, 200ರಷ್ಟು, 300ರಷ್ಟು ಅಂತ ಪ್ರಮಾಣಗಳ ಮೂಲಕ ಅಳೆಯಲಾಗುತ್ತೆ. ಲಾಸ್ಟ್ ಒನ್, ಒಬ್ಬ ಶ್ರಮಿಕ ತನಗೆ ನೀಡಿರುವ ಸಾಧನಗಳನ್ನು ಮಾತ್ರ ಬಳಸಿ ಕೆಲಸ ಮಾಡಬೇಕು. ಇದೊಂದೇನಾದ್ರು ಕಲ್ಪನೆ ಅಂತಂದ್ರೆ ಒಬ್ಬ ಶ್ರಮಿಕನಿಗೆ, ಒಬ್ಬ ಕೂಲಿ ಕಾರ್ಮಿಕರಿಗೆ ಏನು ನಾವು ಸಾಧನಗಳನ್ನ ಕೊಟ್ಟಿರ್ತೀವೋ ಅದೇ ಸಾಧನಗಳನ್ನ ಬಳಸೇನೆ ಅವನ ಉತ್ಪಾದನೆಯನ್ನ ಮಾಡಬೇಕು. ಆತ ತನ್ನದಾದಂಥ ಸ್ವತಂತ್ರವಾದಂಥ ಯಂತ್ರೋಪಕರಣಗಳನ್ನ ಬಳಸುವ ಹಾಗಿಲ್ಲ ಅಂತ ಹೇಳಿ ಒಂದು ಕಲ್ಪನೆಯನ್ನ ಮಾಡ್ಕೊಂಡಿದ್ದಾರೆ. ಈ ಒಂದು ಸಿದ್ಧಾಂತವನ್ನು ನಾವು ಒಂದು ಪಟ್ಟಿಯ ಮೂಲಕ ವಿವರಿಸೋಣ. ಇದನ್ನ ಒಂದು ಪಟ್ಟಿಯ ಮೂಲಕ ನೋಡೋದಾದ್ರೆ ಇಲ್ಲಿ ನಾನು ಉತ್ಪಾದನಾಂಗಗಳು ಶ್ರಮ ಮತ್ತು ಬಂಡವಾಳನ ತಗೊಂಡಿದ್ದೀನಿ. 1 + 1 ಅಂತ ಅಂದ್ರೆ 1 ಯೂನಿಟ್ ಶ್ರಮ 1 ಯೂನಿಟ್ ಬಂಡವಾಳ ಅಂತ ಹೇಳಿ. ಸೊ ನಾನೇನು ಮಾಡಿದ್ದೀನಿ, ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದೀನಿ. 2 + 2, 3 + 3, 4 + 4, 5 + 5 and 6 + 6 ಅಂತ. ಸೊ ನಾನು ಶ್ರಮ ಮತ್ತು ಬಂಡವಾಳನ ಹೆಚ್ಚಿಸುತ್ತಾ ಹೋದಂತೆಲ್ಲ total production and marginal production, ಒಟ್ಟು ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನ ಹೇಗೆ ಕಡಿಮೆ ಆಗ್ತಿದೆ ಹೆಚ್ಚಾಗ್ತಿದೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು 1 ಯೂನಿಟ್ ಶ್ರಮ 1 ಯೂನಿಟ್ ಬಂಡವಾಳನ ಹಾಕಿದಾಗ ನನಗೆ ಟೋಟಲ್ ಪ್ರೊಡಕ್ಷನ್ 9 ಸಿಕ್ಕಿದೆ. ಸೊ ಮಾರ್ಜಿನಲ್ ಪ್ರೊಡಕ್ಷನ್ ಕೂಡ 9 ಇದೆ. ನಾನೀಗ 1ರಿಂದ 2ಕ್ಕೆ ಮತ್ತೆ ಒಂದು ಶ್ರಮವನ್ನು 1ರಿಂದ 2ಕ್ಕೆ ಬಂಡವಾಳನ ಹೆಚ್ಚು ಮಾಡಿದಾಗ ಇಲ್ಲಿ ನನಗೆ 9 ಹೆಚ್ಚಾಗಿರೋದ್ರಿಂದ ಇಲ್ಲಿ ಕೂಡ ನನಗೆ 18 ಹೆಚ್ಚಾಗ್ಬೋದಿತ್ತು. ಅಂದರೆ 9 9 18 ಹೆಚ್ಚಾಗಬೇಕಾಗಿತ್ತು. ಬಟ್ ಎಷ್ಟು ಹೆಚ್ಚಾಗಿದೆ ಅಂತಂದರೆ 19 ಹೆಚ್ಚಾಗ್ತಾ ಇದೆ.
18ಕ್ಕಿಂತ 1% ಜಾಸ್ತಿ ನಾನು ಹಾಕಿದ್ದೆ ಶ್ರಮಕ್ಕಿಂತ. ಇಲ್ಲಿ 100% ಹಾಕಿದ್ದೀನಿ ಅಂತಂದರೆ ಇಲ್ಲಿ ನನಗೆ 100% ಬರಬೇಕಾಗಿತ್ತು, 100%ಗಿಂತ ಜಾಸ್ತಿ ಬರ್ತಾ ಇದೆ ಉತ್ಪನ್ನ. ಅಂದರೆ 2 + 2 ಅಂತಂದರೆ 9 ಇಲ್ಲಿ ಬಂದಿದೆ ಅಂತಂದರೆ ಇಲ್ಲಿ 9 ಸೇರಿಸಿದ್ರೆ 18 ಅನ್ನೋದು ಇಲ್ಲಿ ಬರಬೇಕಾಗಿತ್ತು. ಬಟ್ ನನಗೆ 18 ಬರ್ತಾ ಇಲ್ಲ. ನಾನು ಹಾಕಿರುವಂತಹ ಬಂಡವಾಳ ಶ್ರಮಕ್ಕಿಂತಲೂ ಹೆಚ್ಚಿನ ಪ್ರಮಾಣದ ಉತ್ಪನ್ನ ಅನ್ನೋದು ಸಿಗ್ತಾ ಇದೆ ಎಲ್ಲಿ, ಈ ಒಂದು ಹಂತದಲ್ಲಿ. ಸೊ ಅದೇ ಮುಂದುವರೆದಾಗ ಇಲ್ಲಿ 3 + 3 ಅಂದರೆ ಇಲ್ಲಿ 19 ಬಂದಿದೆ ಅಂತಂದಮೇಲೆ ಇಲ್ಲಿ ಎಷ್ಟು ಬರಬೇಕಾಗಿತ್ತು ಅಂತಂದರೆ, ಸೊ ಇಲ್ಲಿ ಮೂರನೇದು ಏನು ಮಾಡಬೇಕಾಗಿತ್ತು ಅಂತಂದರೆ 29 ಬರಬೇಕಾಗಿತ್ತು. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ 30, ನಾನು ಹಾಕಿದ್ದ ಪ್ರಮಾಣಕ್ಕಿಂತಲೂ ಹೆಚ್ಚಿನ ಪ್ರಮಾಣ ಅನ್ನೋದು ಸಿಗ್ತಾ ಇದೆ. ಸೊ ಇಲ್ಲಿ ತನಕ ಏನಾಗಿದೆ, ನಾವು ಏರಿಕೆ ಕ್ರಮ ಅಂತಾನೆ ತಗೋಬೋದು. ಸೊ ಇಲ್ಲಿ ತನಕನೂ ನಾವು ಏರಿಕೆ ಕ್ರಮ ಅಂತಾನೆ ತಗೋಬೋದು. ಇದ್ರ ನಂತರ ನೋಡಿ ಏನಾಗ್ತಾ ಇದೆ, ಇಲ್ಲಿ ನನಗೆ 11ರಷ್ಟು ಉತ್ಪನ್ನ ಹೆಚ್ಚಾಗ್ತಿದೆ ಅಂತಂದ್ರೆ ಇಲ್ಲೂ ಕೂಡ 11ರಷ್ಟು ಉತ್ಪನ್ನ ಅನ್ನೋದು ಹೆಚ್ಚಾಗ್ತಾ ಇದೆ. ಎರಡೂ ಹಂತದಲ್ಲೂ ಕೂಡ ಉತ್ಪನ್ನ ಏನಾಗ್ತಾ ಇದೆ, ಕಾನ್ಸ್ಟೆಂಟ್ ಆಗ್ತಾ ಇದೆ. ನಾನು ಹಾಕಿದ ಒಂದು ಶ್ರಮ ಬಂಡವಾಳಕ್ಕಿಂತಲೂ ಏನು ಶ್ರಮ ಬಂಡವಾಳನ ಹಾಕಿರ್ತೀನೋ ಅಷ್ಟೇ ಪ್ರಮಾಣದ ಉತ್ಪನ್ನ ಮತ್ತು ಉತ್ಪನ್ನ ಅನ್ನೋದು ನನಗೆ ಸಿಗ್ತಾ ಇದೆ ಅಂತೇಳಿ ಹೇಳ್ಬೋದು, 11 11ರಷ್ಟು. ನೆಕ್ಸ್ಟ್ ಅದಾದಮೇಲೆ ನಾನು ಉತ್ಪನ್ನಗಳ ಪ್ರಮಾಣವನ್ನು ಹೆಚ್ಚು ಮಾಡ್ತಾ ಇದ್ದೀನಿ, 5 + 5 ಆ್ಯಂಡ್ 6 + 6 ಅಂತ ಹೆಚ್ಚು ಮಾಡ್ತಾ ಇದ್ದೀನಿ. ನನಗೆ ಇಲ್ಲಿ ಏನಾಗಬೇಕು ಅಂತಂದ್ರೆ ಅಟ್ಲೀಸ್ಟ್ ಏರಿಕೆ ಸಿಕ್ಕಿಲ್ಲ ಅಂತಂದ್ರೆ ಸಮ ಆದ್ರೂ ಸಿಗಬೇಕಾಗಿತ್ತು. ಬಟ್ ಏನಾಗ್ತಿದೆ, ಉತ್ಪನ್ನ ಅನ್ನೋದು ಡಿಕ್ರೀಸ್ ಆಗ್ತಾ ಇದೆ. ನೋಡಿ ಇಲ್ಲಿ 11ರಷ್ಟು ಡಿಫ್ರೆನ್ಸ್ ಇದೆ, ಇಲ್ಲಿ 10ರಷ್ಟು ಡಿಫ್ರೆನ್ಸ್ ಇದೆ, ಇಲ್ಲಿ 9ರಷ್ಟು ಡಿಫ್ರೆನ್ಸ್ ಅನ್ನೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಸೊ ಇದು ಮೂರನೇ ಹಂತ. ಇಲ್ಲಿ ನಾವು ಬರಿಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ ಈ ಎರಡನ್ನ ನಾವು ಏರಿಕೆ ಕ್ರಮ ಅಂತ ಹೇಳಿ ತಗೊಂತೀವಿ. ಸೊ ಏರಿಕೆ ಕ್ರಮ, ಇನ್ಕ್ರೀಸಿಂಗ್ ರಿಟರ್ನ್ಸ್, ನಾವು ಹಾಕಿರುವಂಥ ಬಂಡವಾಳ ಶ್ರಮಕ್ಕಿಂತಲೂ ಹೆಚ್ಚಿನ ಪ್ರಮಾಣದ ಉತ್ಪನ್ನ ಅನ್ನೋದು ಸಿಗುತ್ತೆ. ಎರಡನೇ ಹಂತದಲ್ಲಿ ಎರಡೂ ಕೂಡ ಸಮವಾಗುತ್ತೆ ಉತ್ಪನ್ನ ಅನ್ನೋದು. ಸಾರಿ, ಮಾರ್ಜಿನಲ್ ಯುಟಿಲಿಟಿಯಲ್ಲಿ ಕಾಣಿಸುತ್ತಲ್ವಾ. ಸೊ ಮಾರ್ಜಿನಲ್ ಯುಟಿಲಿಟಿ ಏನ್ ಮಾಡ್ತಾ ಇದೆ, ಕಾನ್ಸ್ಟೆಂಟ್ ಆಗ್ತಾ ಇದೆ. ಸೊ ಇದನ್ನ ನಾವೇನಂತ ಕರಿತೀವಿ, ಸ್ಥಿರ ಪ್ರತಿಫಲ ನಿಯಮ ಅಂತ ಹೇಳಿ ಕರಿತೀವಿ. ಇಲ್ಲಿ ಬಂದಾಗ ಉತ್ಪನ್ನ ಅನ್ನೋದು ಡಿಕ್ರೀಸ್ ಆಗ್ತಾ ಇದೆ. ನಮ್ಗೆ ಎಲ್ಲಿ ಕ್ಲೀನ್ ಆಗಿ ಗೊತ್ತಾಗುತ್ತೆ ಅಂತಂದ್ರೆ ಮಾರ್ಜಿನಲ್ ಪ್ರೊಡಕ್ಷನ್ ಅಲ್ಲಿ ಗೊತ್ತಾಗುತ್ತೆ. ನೋಡಿ ಇವೆರಡು ಏರಿಕೆ ಆಗ್ತಾ ಇದೆ, 9 10. ಸೊ 9ರಿಂದ 10 ಏರಿಕೆ ಆಯ್ತು. ಸೊ ಇದೇನಾಗುತ್ತೆ, first stage of law of returns ಅಂತ ಹೇಳಿ ಹೇಳ್ಬೋದು, ಇನ್ಕ್ರೀಸಿಂಗ್ ರಿಟರ್ನ್ ಟು ಸ್ಕೇಲ್ ಅಂತ. ಇದಾದ್ಮೇಲೆ ಉತ್ಪನ್ನ ಏನಾಗ್ತದೆ, ಕಾನ್ಸ್ಟೆಂಟ್ ಆಗಿ ಇಲ್ಲೂ 11 ಇದೆ, ಇಲ್ಲೂ 11 ಇದೆ. ಈ ಒಂದು ಹಂತವನ್ನ ನಾವು ಸ್ಥಿರ ಪ್ರತಿಫಲ ನಿಯಮ ಅಂತ ಹೇಳಿ ಕರಿತೀವಿ. ಮೂರನೇದು ಏನಂತ ಅಂದ್ರೆ ನಾವು ಹಾಕಿರೋದಕ್ಕಿಂತ ಶ್ರಮ ಮತ್ತು ಬಂಡವಾಳಕ್ಕಿಂತ ಕಡಿಮೆ ಉತ್ಪನ್ನ ಅನ್ನೋದು ಸಿಗ್ತಾ ಇದೆ, 10 9. ಸೊ ಈ ಒಂದು ಹಂತವನ್ನ ಮೂರನೇ ಹಂತ ಇಳಿಮುಖ ಪ್ರತಿಫಲ ನಿಯಮ ಅಂತೇಳಿ ಹೇಳ್ಬೋದು. ಇದನ್ನ ನಾವು ಒಂದು ರೇಖಾಚಿತ್ರದ ಮೂಲಕ ವಿವರಿಸೋಣ. ಇಲ್ಲಿ ನಾವು OX ಅಕ್ಷದಲ್ಲಿ IRTS, CRTS ಮತ್ತು DRTS ಅಂತಂದ್ರೆ ಸ್ಥಿರ ಪ್ರತಿಫಲ ನಿಯಮ, ಏರಿಕೆ ಪ್ರತಿಫಲ ನಿಯಮ ಮತ್ತು ಇಳಿಕೆ ಪ್ರತಿಫಲ ನಿಯಮವನ್ನು ನಾವು ಇಂಡಿಕೇಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ OY ಅಕ್ಷದಲ್ಲಿ ಏನಾಗಿದೆ ಅಂತಂದ್ರೆ ಟೋಟಲ್ ಪ್ರಾಡಕ್ಟ್ ಅನ್ನ ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ಸೊ ಇದೊಂದು ಕರ್ವ್ ಏನಾಗಿದೆ, R R1 S S1, ಇದು ನಮ್ಮ ಏರಿಕೆ ಪ್ರತಿಫಲ ನಿಯಮ, ಸ್ಥಿರ ಪ್ರತಿಫಲ ಮತ್ತು ಇಳಿಕೆ ಪ್ರತಿಫಲ ನಿಯಮ ಹೇಳ್ತಾ ಇದೆ. R ಇಂದ R1 ವರೆಗೂ R ಇಂದ R1 ವರೆಗೂ ನಮ್ಮ ಉತ್ಪನ್ನ ಅನ್ನೋದು ಹೆಚ್ಚಾಗ್ತಾ ಇದೆ. ಸೊ ಹೆಚ್ಚಾಗುವಂಥ ಅಂಶವನ್ನು ಏನಂತ ಕರಿತೀವಿ? ಏರಿಕೆ, ಇನ್ಕ್ರೀಸಿಂಗ್ ರಿಟರ್ನ್ಸ್ ಟು ಸ್ಕೇಲ್ ಅಂತ ಹೇಳಿ ಕರಿತೀವಿ. ಈ R1S ಇಂದ ನಮ್ಮ ಉತ್ಪನ್ನ ಅನ್ನೋದು ಕಾನ್ಸ್ಟೆಂಟ್ ಆಗಿದೆ. ಸೊ ಹಾಗಾಗಿ ಆ ಒಂದು ಅವಧಿಯನ್ನು ನಾವೇನಂತ ಕರಿತೀವಿ? ಕಾನ್ಸ್ಟೆಂಟ್ ರಿಟರ್ನ್ ಟು ಸ್ಕೇಲ್ ಅಂತ ಹೇಳಿ ಕರಿತೀವಿ. ಎಸ್ ಇಂದ S1 ಏನಾಗಿದೆ? ನಮ್ಮ ಒಂದು ಉತ್ಪನ್ನ ಅನ್ನೋದು ಇಳಿಮುಖವಾಗಿದೆ. ಅದನ್ನೇ ಅಂದರೆ DRTS, decreasing return to scale ಅಂತ ಹೇಳಿ ಕರಿತೀವಿ. ಸೊ ಹೀಗೆ ನಮ್ಮ ಉತ್ಪನ್ನ ಅನ್ನೋದು ದೀರ್ಘಾವಧಿಯಲ್ಲಿ ಹೇಗೆ ಉತ್ಪಾದನಾಂಗಗಳೊಂದಿಗೆ ಬದಲಾಗ್ತಾ ಹೋಗ್ತಾ ಇರುತ್ತೆ, ಮೊದಲಿಗೆ ಹೇಗೆ ಹೆಚ್ಚಾಗುತ್ತೆ, ನಂತರ ಕಡಿಮೆ ಆಗುತ್ತೆ, ನಂತರ ಸ್ಥಿರವಾಗಿ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋದನ್ನ ಹೇಳ್ತಾರೆ. ಸೊ ಇನ್ನೊಂದು ಏನಂತಂದ್ರೆ ಇಲ್ಲಿ ಆರ್ಥಿಕ ಮಿತವ್ಯಯಗಳು ಮತ್ತು ಅಪವ್ಯಯಗಳು ಅಂತ ಹೇಳಿ ಬರುತ್ತೆ. ಬಟ್ ಅದು ಈಸಿ ಟಾಪಿಕ್, ನಿಮ್ಗೆ ಅದು ಬೇಕು ಅಂತಂದ್ರೆ ನೀವು ನಾನು ಕಮೆಂಟ್ ಮಾಡಿದ್ರೆ ಅದನ್ನು ಕೂಡ ಕ್ಲಾಸ್ ಮಾಡ್ತೀನಿ. ಸೊ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you very much.